ಬೆಲೆ ಏರಿಕೆ ಮತ್ತು ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರವನ್ನು ಖಂಡಿಸಿ ಜೆಡಿಎಸ್ ಬಿಜೆಪಿ ಪಕ್ಷದ ವತಿಯಿಂದ ಪ್ರತಿಭಟನೆ. ಎಚ್ಡಿಕೋಟೆಯಲ್ಲಿ ರಾಜ್ಯದ ಪೆಟ್ರೋಲ್ ಹಾಗೂ ಡೀಸೆಲ್ ದರ ಏರಿಕೆ, ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರವನ್ನು ಖಂಡಿಸಿ ಜೆಡಿಎಸ್ ಬಿಜೆಪಿ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಮಾಜಿ ಶಾಸಕರು ಸೇರಿದಂತೆ ಪಕ್ಷದ ನಾಯಕರು, ಕಾರ್ಯಕರ್ತರು ಪಟ್ಟಣದ ಬಾಪೂಜಿ ವೃತ್ತದಿಂದ ಮಿನಿ ವಿಧಾನಸೌಧದವರೆಗೆ ಮೆರವಣಿಗೆ ನಡೆಸಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆ ಕುರಿತು ಮಾತನಾಡಿದ ಮಾಜಿ ಶಾಸಕ ಬೀಚನಹಳ್ಳಿ ಚಿಕ್ಕಣ್ಣ, ಮಾನ್ಯ ಮುಖ್ಯಮಂತ್ರಿಗಳು ಹೇಳುತ್ತಾರೆ, ಎಲ್ಲ ರಾಜ್ಯಕ್ಕಿಂತಲೂ ನಮ್ಮ ರಾಜ್ಯದಲ್ಲಿ ಪೆಟ್ರೋಲ್ ಡೀಸೆಲ್ ಬಹಳ ಕಡಿಮೆ ಅಂತ. ಸರ್ಕಾರಕ್ಕೆ ಈ ದಿನ ನಾನು ಪ್ರಶ್ನೆ ಮಾಡುತ್ತೇನೆ, ಕಳೆದ ಬಾರಿ ನೀವು ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಡೀಸೆಲ್ ಪೆಟ್ರೋಲ್ ಬೆಲೆ ಏರಿಕೆ ಮಾಡಲ್ಲ ಅಂತ ಈಗ ಏರಿಕೆ ಮಾಡಲು ಕಾರಣವೇನು ಎಂದು ರಾಜ್ಯದ ಜನತೆಗೆ ತಿಳಿಸಬೇಕು. ತಕ್ಷಣವೇ ಈ ಬೆಲೆ ಏರಿಕೆಯನ್ನ ಇಳಿಸಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ವೆಂಕಟಸ್ವಾಮಿ ಮಾತನಾಡಿ, ಕರ್ನಾಟಕದಲ್ಲಿ ಬಿಜೆಪಿ ಜೆಡಿಎಸ್ ಒಳಗೂಡಿ ಈ ಭ್ರಷ್ಟ ಸರ್ಕಾರದ ವಿರುದ್ಧವಾಗಿ ಪ್ರತಿಭಟನೆ ಮಾಡಿದ್ದೇವೆ. ಈ ಸರ್ಕಾರ ಬಂದಾಗಿನಿಂದ ಭ್ರಷ್ಟಾಚಾರ ಅತಿ ಹೆಚ್ಚಾಗಿದೆ. ಯಾವುದೇ ಅಭಿವೃದ್ಧಿ ಕಾಮಗಾರಿಗಳು ಆಗುತ್ತಿಲ್ಲ. ಮೋಸ, ಅನ್ಯಾಯ, ವಂಚನೆ ನಡೆಯುತ್ತಿದೆ. ಎಸ್ಸಿ ಎಸ್ಟಿ ಹಣಗಳನ್ನು ದುರ್ಬಳಕೆ ಮಾಡಿಕೊಂಡು ಗ್ಯಾರಂಟಿ ಹೆಸರಿನಲ್ಲಿ ಎಸ್ಸಿ ಎಸ್ಟಿಗಳಿಗೆ ಮೋಸ ಮಾಡುತ್ತಿದ್ದಾರೆ. ಎಸ್ಟಿ ಹಣವನ್ನು ನೂರ ಇಪ್ಪತ್ತೇಳು ಕೋಟಿ ಹಣವನ್ನು ನೇರವಾಗಿ ನುಂಗಿದ ಸರ್ಕಾರ ಭ್ರಷ್ಟತೆ ಜೊತೆಗೆ ಸಾರ್ವಜನಿಕರಿಗೆ ಹೊರೆಯನ್ನ ಮಾಡಿದೆ. ಪೆಟ್ರೋಲ್ ಡೀಸೆಲ್ ಏರಿಕೆ ಮಾಡಿ ಬಡವರಿಗೆ ಬಹಳ ತೊಂದರೆ ಕೊಡ್ತಿದೆ. ಈ ಸರ್ಕಾರ ರಾಜ್ಯದಲ್ಲಿ ತೊಲಗುವವರೆಗೂ ನಾವು ಹೋರಾಟ ಮಾಡುತ್ತೇವೆಂದು ತಿಳಿಸಿದರು.
ಬಿಜೆಪಿ ಮತ್ತು ಜಾತ್ಯತೀತ ದಳ ಒಟ್ಟಾಗಿ ಈಗಾಗಲೇ ಚುನಾವಣೆ ಎದುರಿಸಿದ್ವಿ, ಒಟ್ಟಾಗಿ ಮುಂದೆನೂ ಕೂಡ ನಿರಂತರವಾಗಿ ಒಟ್ಟಾಗಿರ್ತೀವಿ ಅಂತ ಹೇಳೋ ಸಂಕೇತವಾಗಿ ಇವತ್ತು ಎರಡು ಪಕ್ಷನೂ ಕೂಡ ಒಟ್ಟಾಗಿ ಪ್ರತಿಭಟನೆಗೆ ಬಂದಿದ್ದೀವಿ. ಕಾರಣ ಈಗಾಗಲೇ ವೆಂಕಟಸ್ವಾಮಿ ಅವರು ಹೇಳಿದ್ದಾರೆ, ದುರಾಡಳಿತ ಭ್ರಷ್ಟಾಚಾರ ಅಂತ. ದುರಾಡಳಿತ ಈಗಾಗಲೇ ಗೊತ್ತಿದೆ, ಎಲ್ಲೇ ಬೆಲೆ ಏರಿಕೆ ಆಗಿರೋದು. ನಮ್ಮ ಮಾನ್ಯ ಮುಖ್ಯಮಂತ್ರಿ ಹೇಳ್ತಾರೆ, ಎಲ್ಲ ರಾಜ್ಯಕ್ಕಿಂತಲೂ ನಮ್ಮ ರಾಜ್ಯದಲ್ಲಿ.
ಕರ್ನಾಟಕ ರಾಜ್ಯದಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಒಡಗೂಡಿ ಈ ಭ್ರಷ್ಟ ಸರ್ಕಾರದ ವಿರುದ್ಧವಾಗಿ ಪ್ರತಿಭಟನೆಯನ್ನು ನಾವು ಮಾಡ್ತಾಯಿದ್ದೀವಿ. ಇದರ ಉದ್ದೇಶ ಇಷ್ಟೇ, ಈ ಸರ್ಕಾರ ಬಂದಾಗಲಿಂದ ಈ ರಾಜ್ಯದಲ್ಲಿ ದುರಾಡಳಿತ, ಭ್ರಷ್ಟಾಚಾರ ಅತಿ ಹೆಚ್ಚಾಗಿದೆ. ಎಲ್ಲಿ ನೋಡಿದ್ರು ಯಾವ ಕಾಮಗಾರಿ ಕೆಲಸ ಆಗಲಿ, ಅಭಿವೃದ್ಧಿ ಕೆಲಸ ಆಗಲಿ ಆಗ್ತಾ ಇಲ್ಲ. ಎಲ್ಲ ಮೋಸ, ಅನ್ಯಾಯ, ವಂಚನೆ ನಡೀತಾ ಇದೆ.
ಎಸ್ ಸಿ ಎಸ್ ಟಿ ಹಣಗಳನ್ನು ದುರ್ಬಳಕೆ ಮಾಡ್ಕೊಂಡು ಗ್ಯಾರಂಟಿಯ ಹೆಸರಲ್ಲಿ ಎಸ್ ಸಿ ಎಸ್ ಟಿಗೆ ಮೋಸ ಮಾಡಿದಂಥ ಸರ್ಕಾರ. ಅದಾದ ನಂತರ ಈಗಾಗಲೇ ಎಸ್ ಟಿ ಹಣವನ್ನು ನೂರ ಇಪ್ಪತ್ತ ಏಳು ಕೋಟಿ ಹಣವನ್ನು ನೇರವಾಗಿ ನುಂಗಿರ್ತಕ್ಕಂಥ ಸರ್ಕಾರ.
ಪ್ರತಿಭಟನೆಯಲ್ಲಿ ಬಿಜೆಪಿ ಜೆಡಿಎಸ್ ಪಕ್ಷದ ತಾಲೂಕು ಅಧ್ಯಕ್ಷರಾದ ಶಂಭೇಗೌಡ, ರಾಜೇಂದ್ರ, ನಂದೀಶ್, ಚಂದ್ರಮೌಳಿ ಸೇರಿದಂತೆ ಇತರರು ಇದ್ದರು. ವಿನೋದ್ ರಾವ್, ಎಚ್ಡಿ ಕೋಟೆ, Chamundi news.